ಮದ್ದೂರು ತಾಲೂಕು ಭುಜವಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿಯಿಂದ ಅವ್ಯವಹಾರ ಆರೋಪ, ಕಾರ್ಯದರ್ಶಿ ನಾಪತ್ತೆ ಸಂಬಂಧ ಪೊಲೀಸ್ ಠಾಣೆಗೆ ದೂರು. ಭುಜವಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಬಿಎಸ್ ಹೇಮಂತ್ ಅವರು ಕಳೆದ ಐದು ವರ್ಷಗಳಿಂದ ಸಂಘಕ್ಕೆ ನೇಮಕಗೊಂಡಿದ್ದು, ಲಕ್ಷಾಂತರ ರೂಪಾಯಿ ಅವ್ಯವಹಾರ ಮಾಡಿ ನಾಪತ್ತೆಯಾಗಿದ್ದಾರೆಂದು ಮದ್ದೂರು ತಾಲೂಕು ಕೆಎಂದೊಡ್ಡಿ ಪೊಲೀಸ್ ಠಾಣೆಗೆ ಆಡಳಿತ ಮಂಡಳಿಯವರು ದೂರು ನೀಡಿದ್ದಾರೆ. ಹೇಮಂತ್ ಅವರು ಕಾರ್ಯದರ್ಶಿಯಾದ ನಂತರ ಡಿಸಿಸಿ ಬ್ಯಾಂಕ್ನಲ್ಲಿ ಖಾತೆಯಲ್ಲಿದ್ದ ಹದಿಮೂರು ಲಕ್ಷಕ್ಕೂ ಹೆಚ್ಚು ಸಂಘದ ಹಣವನ್ನು ಅಧ್ಯಕ್ಷರ ಸಹಿಯನ್ನು ನಕಲು ಮಾಡಿ ದುರುಪಯೋಗಪಡಿಸಿಕೊಂಡಿದ್ದಾರೆ. ಇದಲ್ಲದೆ ಸಂಘದ ಹೆಸರಿನಲ್ಲಿ ಐದು ಲಕ್ಷ ಹಣವನ್ನು ನಿರ್ಣಯ ಪುಸ್ತಕದಲ್ಲಿ ತಮಗೆ ಬೇಕಾದಂತೆ ಬರೆದುಕೊಂಡಿದ್ದು, ಅಲ್ಲಿಯೂ ಸಹ ಅಧ್ಯಕ್ಷರ ಸಹಿಯನ್ನು ನಕಲಿ ಮಾಡಿದ್ದು, ಸಾಲವನ್ನು ತೀರಿಸದೆ ಕಳೆದ ನವೆಂಬರ್ ಎಂಟರ ಎರಡ್ ಸಾವಿರದ ಇಪ್ಪತ್ತೈದರಂದು ಗ್ರಾಮದಿಂದ ನಾಪತ್ತೆಯಾಗಿದ್ದಾರೆಂದು ಕಾಡುಕೊತ್ತನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಹಾಗೂ ಭುಜವಳ್ಳಿ ಗ್ರಾಮದ ಮುಖಂಡ ಡಿ ಲೋಕೇಶ್ ಅವರು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ದಾರೆ. ಈ ಬಗ್ಗೆ ನವೆಂಬರ್ ಹನ್ನೆರಡರಂದು ಕೆಎಂದೊಡ್ಡಿ ಪೊಲೀಸರಿಗೆ ದೂರು ನೀಡಲಾಗಿದ್ದು, ಪೊಲೀಸರು ಕೂಡ ಯಾವುದೇ ಕ್ರಮ ಜರುಗಿಸಿಲ್ಲ. ಆದರೆ ಈಗಿನ ಇನ್ಸ್ಪೆಕ್ಟರ್ ಅನಿಲ್ ಕುಮಾರ್ ಅವರು ಹೊಸ ದೂರು ಪಡೆದು ಕ್ರಮ ಜರುಗಿಸುವುದಾಗಿ ತಿಳಿಸಿದ್ದಾರೆ. ಈ ಬಗ್ಗೆ ಮನ್ಮುಲ್ ಮುಖ್ಯಸ್ಥರಿಗೂ ಸಹ ತಿಳಿಸಲಾಗಿದ್ದು, ಹಾಲು ಉತ್ಪಾದಕರಿಗೆ ಹಣ ಬಟಾವಣೆ ಮಾಡಲು ಕಷ್ಟವಾಗುತ್ತಿದೆ. ಮನ್ಮುಲ್ ಅಧಿಕಾರಿಗಳು ತನಿಖೆಗೆ ಬರುವುದಾಗಿ ಪತ್ರ ಬರೆದಿದ್ದರು. ಈ ಬಗ್ಗೆ ವಿಚಾರ ತಿಳಿದ ನಂತರ ಕಾರ್ಯದರ್ಶಿ ಹೇಮಂತ್ ಗ್ರಾಮದಿಂದ ನಾಪತ್ತೆಯಾಗಿದ್ದಾರೆಂದು ಕೂಡ ದೂರಿನಲ್ಲಿ ತಿಳಿಸಲಾಗಿದೆ. ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಬಿಎನ್ ನಾಗರಾಜು, ಉಪಾಧ್ಯಕ್ಷ ಬಿಎಂ ಪ್ರಕಾಶ್, ಮಾಜಿ ಅಧ್ಯಕ್ಷ ಬಿಸಿ ವೆಂಕಟೇಶ್, ನಿರ್ದೇಶಕರಾದ ನಾಗೇಂದ್ರಪ್ಪ, ಬಿಎಸ್ ಸ್ವಾಮಿ ನೀಡಿದ ದೂರಿನ ಮೇರೆಗೆ ಕೆಎಂದೊಡ್ಡಿ ಇನ್ಸ್ಪೆಕ್ಟರ್ ಅನಿಲ್ ಕುಮಾರ್ ಅವರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಭುಜವಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆ, ಕಾರ್ಯದರ್ಶಿಯಾದ ಶ್ರೀ ಬಿ ಎಸ್ ಹೇಮಂತ್ ಅವರು ಸುಮಾರು ಐದು ವರ್ಷಗಳ ಹಿಂದೆ ನಮ್ಮ ಭುಜವಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಕಾರ್ಯದರ್ಶಿಯಾಗಿ ನೇಮಕವಾಗಿರ್ತಿ ನೇಮಕವಾಗಿರುತ್ತಾರೆ. ಅವರು ಐದು ವರ್ಷಗಳಿಂದ ಮಾಡಿರುವಂಥ ಕೆಲಸಗಳು, ಅವರು ಬಂದು ಸುಮಾರು ಈಗ ಈ ಬ- ಈ ಬಾಡಿ ಬಂದು ನಮ್ಮ ಬೇರೆ ನಿರ್ದೇಶ ಬಾಡಿ ಬಂದಾಗ ಅವ್ಯವಹಾರ ಮಾಡಿ ಸುಮಾರು ಹದಿಮೂರು ಲಕ್ಷಕ್ಕಿಂತ ಅಧಿಕವಾದ ಹಣವನ್ನು ಅಧ್ಯಕ್ಷರ ನಕಲು ಸಹಿ ಮಾಡಿ ತೆಗೆದುಕೊಂಡು ಹೋಗಿರ್ತಾರೆ. ಆಮೇಲೆ ಅವರು ಬೇರೆ ಬೇರೆ ಮೂಲಗಳಿಂದ ಡಿ ಸಿ ಬ್ಯಾಂಕಲ್ಲಿ ಇವರ ಸಹಿಯನ್ನು ನಕಲು ಮಾಡಿ ರೆಜುಲೇಷನ್ ಮಾಡ್ಕೊಂಡು ಒಂದು ಸುಮಾರು ಒಂದು ಐದು ಲಕ್ಷ ಲೋನ್ ತಗೊಂಡು ಅದನ್ನು ಕಟ್ತಾನೆ ಹೋಗಿ ಹೋಗಿದ್ದಾರೆ. ಅವರು ಸುಮಾರು ತಾರೀಕು ಆ, ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆ, ಕಾಣೆಯ ಭುಜವಳ್ಳಿಯಿಂದ ಕಾಣೆಯಾಗವ್ರೆ. ಕಾಣೆಯಾಗಿ ನಾವು ಅದಾದ ಮೂರು ದಿನಕ್ಕೆ ನಾವು ಹಾಲನ್ ಡೈರಿ ಡಿ ಸಿ ಬ್ಯಾಂಕಲ್ಲಿ ಹೋಗಿ ಚ ಪಾಸ್ಬುಕ್ ಪರಿಶೀಲಿಸಿದಾಗ ನಮ್ಮ ಡೈರಿನೂ ಹಾಳು ಮಾಡ್ಬಿಟ್ಟು ಹೋಗವ್ರೆ ಅಂತ ಗೊತ್ತಾಯ್ತು ನಮಗೆ. ಸುಮಾರು ಹದಿಮೂರು ಲಕ್ಷಕ್ಕಿಂತ ಅಧಿಕ ಹಣವನ್ನು ದುರುಪಯೋಗಪಡಿಸಿ ಅಧ್ಯಕ್ಷರ ನಕಲು ಸಹಿ ಮಾಡ್ಕೊಂಡು ಅವರೇ ತಗೊಂಡು ಹೋಗವ್ರೆ. ಸುಮಾರು ನಾವು ಮೂರು ದಿನ ಆದಮೇಲೆ ಡ ನಮ್ಮ ಭಾರತಿ ನಗರ ಕೆ ಎಂ ದೊಡ್ಡಿ ಪೊಲೀಸ್ ಠಾಣೆಗೆ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವು ಪೊಲೀಸ್ನವರು ಇದುವರೆಗೂ ಇಲ್ಲಿ ತನಕ ಯಾವುದೇ ರೀತಿಯ ಕ್ರಮ ಕೈಗೊಂಡಿರುವುದಿಲ್ಲ. ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್ ಕುಮಾರ್ ಅವರು ಈ ಕಂಪ್ಲೇಂಟನ್ನು ತಗೊಂಡಿದ್ದಾರೆ. ಆಮೇಲೆ ಇಲ್ಲಿವರೆಗೆ ನಾವು ಕಂಪ್ಲೇಂಟ್ ತೆಗೆದು ಒಂದು ಇದನ್ನು ತಗೊಂಡಿದ್ದೀವಿ. ಇದನ್ನು ನಮ್ಮ ಎ ಆರ್ ಡಿ ಆರ್ ಆಫೀಸ್ಗೂ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು. ಈಗ ದಯವಿಟ್ಟು ಈ ವ್ಯಕ್ತಿ ಹೇಮಂತ್ ಅನ್ನೋ ವ್ಯಕ್ತಿ ಎಲ್ಲೇ ಇದ್ದರೂ ಕೂಡ ದಯವಿಟ್ಟು ಅವನನ್ನು ಯಾರು ಹುಡುಕೊಡಿ, ಇಲ್ಲ ಕಂ ಪೊಲೀಸ್ನವ್ರಿಗೂ ನಾನು ಮನವಿ ಮಾಡಿ ಕೇಳ್ಕೊತೀನಿ. ದಯವಿಟ್ಟು ಇದನ್ನು ಸುಮಾರು ಒಂದು ಪೇಮೆಂಟು ಅಂದರೆ ಸುಮಾರು ಒಂದು ಮೂರಿಂದ ನಾಲ್ಕು ಲಕ್ಷ ನಮ್ಮದು ಡೈರಿ ಒಂದು ಹದಿನೈದು ದಿನಕ್ಕೆ ಪೇಮೆಂಟ್ ಕೊಡ್ತಾಯಿದ್ದಾವೆ. ಹದಿನೈದು ದಿನದ ಪೇಮೆಂಟ್ ಈಗ ನಮಗೆ ಹೊರೆಯಾಗತ್ತೆ, ಯಾಕೆಂದರೆ ಅದನ್ನೂ ಕೂಡ ಎತ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾನೆ. ಈಗ ನಮಗೆ ಡೈರಿಗೆ ತುಂಬ ಹೊರೆ ಆಗ್ತಾಯಿದೆ. ನಮಗೆ ಪೇಮೆಂಟ್ ಕೊಡೋಕ್ಕೂ ಕೂಡ ತುಂಬ ಕಷ್ಟ ಆಗ್ತಾಯಿದೆ.
ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಮಾ ತಿಳಿಸಿ.
ಜಿಲ್ಲಾ ಹಾಲು ಒಕ್ಕೂಟಕ್ಕೂ ಮನವಿ ಕೊಟ್ಟಿದ್ದೀವಿ ನಾವು. ಇಲ್ಲಿ ಕೊಟ್ಟು ಅವರು ಕೂಡ ಒಂದು ಇದು ಕೊಟ್ಟಿದ್ದಾರೆ. ಈಗ ಅಲ್ಲಿ ಆ ಕಡೆ ನಮ್ಗೆ ಈಗ ಡೈರಿಗೆ ಪೇಮೆಂಟ್ ಕೊಡೋಕ್ಕೂ ಹಿಂಸೆ ಆಗ್ತಿರೋದ್ರಿಂದ ದಯವಿಟ್ಟು ಇದು ಪೊಲೀಸ್ನವರು, ಸ್ಥಳೀಯ ಪೊಲೀಸ್ನವ್ರು ಬಂದು ಅದು ಎನ್ಕ್ವೈರಿ ಮಾಡಿ ನಮ್ಗೆ ಆ ವ್ಯಕ್ತಿನ ಕಂಪ್ಲೇಂಟ್ ಕೊಡ್ಬೇಕು, ಹೆಂಗೆ ಮಾಡ್ಬೇಕು, ಇನ್ನೊಂದು ಇದು ಮಾಡಿ ಎಫ್ ಐ ಆರ್ ಮಾಡಿಸೋದು ಮಾಡಿಸೋದು ಮುಂದಕ್ಕೆ ನಾವು ಕ್ರಮ ತಗೋಬೇಕು. ದಯವಿಟ್ಟು ಬಿ ಎಸ್ ಹೇಮಂತ್ ಅನ್ನೋ ವ್ಯಕ್ತಿನ ದಯವಿಟ್ಟು ಹಿಡ್ಕೊಡಿ ಅಂತ ಕೇಳ್ತಾ ಇದ್ದೀವಿ. ಕಾಣ ಇದು ಮಾಡಿಕೊಡಿ ಅಂತ ನಾವು ಎಲ್ಲ ನಮ್ಮ ಡೈರೆಕ್ಟ್ರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಇದ್ರ ಮೇರೆಗೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ.